Sanjevani.
ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಭಾಳ ಅಪರೂಪ ಅನ್ನುವಂಥ ವ್ಯಕ್ತಿತ್ವ ಹೊಂದಿದ್ದವರು ಶ್ರೀ ದಿವಂಗತ ಎಸ್ ಎಂ ಕೃಷ್ಣ ಅವರು. ಅವರು ನಮ್ಮನ್ನು ಅಗಲಿದ್ದಾರೆ. ರಾಜಕೀಯದಲ್ಲಿ ಒಂದು ಮಾತನ್ನು ಹೇಳ್ತಿದ್ರು, ಅಂದರೆ ಮೂರ್ಖರು ಮಾತ್ರ ರಾಜಕಾರಣಕ್ಕೆ ಬರ್ತಾರೆ ಅಂತ. ಆ ಉಪನಾಮೆಯನ್ನು ದೂರಗೊಳಿಸಿದವರು ಎಸ್ ಎಂ ಕೃಷ್ಣ ಅವರು. ಅಧಿಕಾರ ಸಿಕ್ಕಿದಾಗ ಜನ ಗುರುತಿಸ್ಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರು IT city ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದರೆ ಬಹಳ ದೊಡ್ಡ ಕೊಡುಗೆ ಎಸ್ ಎಂ ಕೃಷ್ಣ ಅವ್ರದ್ದು ಇದೆ ಅನ್ನೋದು ನಿರ್ವಿವಾದವಾಗಿರ್ತಕ್ಕಂಥ ಸಂಗತಿ. ಅವರು ಬೆಂಗಳೂರನ್ನ ಸಿಂಗಪೂರ್ ಮಾದರಿಯಲ್ಲಿ ಕಟ್ಟಬೇಕು ಅಂತ ಅಂತಿದ್ದಾಗ ಬಹಳ ಜನ ಲೇವಡಿ ಮಾಡ್ತಾಯಿದ್ರು. ಆದರೆ ಅವರೊಳಗೆ ಕನಸುಗಳಿತ್ತು. ಅವರ ಆಡಳಿತ, ಮುಖ್ಯಮಂತ್ರಿಯಾದ ಆಡಳಿತದ ಅವಧಿ ಅತ್ಯಂತ ಕಷ್ಟಕರವಾದಂಥ ದಿನಗಳು. ಒಂದು ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ, ಇಡೀ ರಾಜ್ಯ ದುಃಖದ ಮಡುವಿನಲ್ಲಿದ್ದಾಗ, ಸಂಕಷ್ಟದಲ್ಲಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಜೀವಂತವಾಗಿ ಕರೆತರ್ತಕ್ಕಂಥದ್ದು ಒಂದು ಸವಾಲಿನ ಸಂಗತಿಯಾಗಿತ್ತು. ಬಹಳ ಜನರಿಗೆ ರಾಜ್ಕುಮಾರ್ ಅವರು ವೀರಪ್ಪನವರ ಕಪಿಮುಷ್ಟಿಯಿಂದ ಜೀವಂತವಾಗಿ ಬರ್ತಾರೋ ಇಲ್ವಾ ಅನ್ನುವಂಥ ಅನುಮಾನ ಕಾಡ್ತಾ ಇದ್ದ ಸಂದರ್ಭದ ದುರುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಅರಾಜಕ ಶಕ್ತಿಗಳು ಹಾತೊರಿತಾ ಇದ್ದಂಥ ಕಾಲದಲ್ಲಿ ಎಸ್ ಎಂ ಕೃಷ್ಣ ಅವರು ಅದನ್ನು ಅತ್ಯಂತ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಿರ್ವಹಿಸಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮತ್ತೆ ವಾಪಸ್ ಕರ್ಕೊಂಡು ಬಂದರು. ಅಕಸ್ಮಾತ್ ಎಲ್ಲರೂ ಅದು ಸಾಧ್ಯ ಆಗದೇ ಇದ್ದಿದ್ದರೆ ನಾವು ಆಗ್ತಾ ಇದ್ದ ಅನಾಹುತವನ್ನು ಊಹಿಸ್ಲಿಕ್ಕೂ ಅಸಾಧ್ಯ. ಆ ರೀತಿ ಒಂದು ಜಾಣ್ಮೆಯ ಪ್ರದರ್ಶನವನ್ನು ಮಾಡಿದ್ರು. ಬರಗಾಲದ ನಡುವೆ, ಸಂಕಷ್ಟಗಳ ನಡುವೆ ರಾಜ್ಯವನ್ನು ನಿರ್ವಹಿಸಿದರು. ಅವ್ರ ಪ್ರತಿಯೊಂದು ಮಾತು ಕೂಡ ತೂಕದ ಮಾತು. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋರು ಕಲಿಬೇಕಾಗಿರ್ತಕ್ಕಂಥ ಸಂಗತಿ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರು ಹೋಯ್ತು ಅಂತ ಗಾದೆ ಮಾತು. ಆದರೆ ಆಡಿದ ಮಾತು ಮೌಲ್ಯಯುತವಾಗಿರಬೇಕು, ಅದು ತೂಕ ಕಳ್ಕೊಳ್ಬಾರ್ದು ಅನ್ನೋದು ಎಸ್ ಎಂ ಕೃಷ್ಣ ಅವರ ಸಾರ್ವಜನಿಕ ಬದುಕಿನಲ್ಲಿ ಅವರು ಆಡ್ತಿದ್ದ ಪ್ರತಿಯೊಂದು ಮಾತು ಕೂಡ ಅರ್ಥಗರ್ಭಿತವಾಗಿರ್ತಿತ್ತು, ಸಮಯೋಚಿತವಾಗಿರ್ತಿತ್ತು, ತೂಕದ ಮಾತಾಗಿರ್ತಿತ್ತು. ಯಾರನ್ನೂ ನೋಯಿಸುವ ರೀತಿಯಲ್ಲಿ ಅವರು ರಾಜಕಾರಣವನ್ನು ಮಾಡಲಿಲ್ಲ. ಅಂಥ ಒಂದು ಮುತ್ಸದ್ದಿ ರಾಜಕಾರಣಿಯನ್ನು ನಾವು ಕಳ್ಕೊಂಡಿದ್ದೀವಿ. ಅವ್ರನ್ನ ಅವರ ಬಹುಕಾಲದಿಂದ ಅವರ ಅನಾರೋಗ್ಯದಿಂದ ನರಳ್ತಾ ಇದ್ದರು. ನಾನು ಆಸ್ಪತ್ರೆಗೆ ಭೇಟಿ ಕೊಟ್ಟು ಬಂದಿದ್ದೆ. ಅನಾರೋಗ್ಯದ ಕಡೆಗಾಲದಲ್ಲಿ ಅತ್ಯಂತ ಲವಲವಿಕೆಯಿಂದ ಒಂದು ಖಾಸಗಿ ಭೇಟಿ ಆಗಬೇಕು ಅಂದರೂ ಮನೆಯಲ್ಲಿ he is very smart. ಅಂದರೆ ಡ್ರೆಸ್ ಕೋಡಿಂದ ಹಿಡಿದು ಪ್ರತಿಯೊಂದು ಕೂಡ ಸಿಸ್ಟಮೆಟಿಕ್ ಆಗಿದ್ದಂಥವರು. ಕಡೇ ದಿನಗಳಲ್ಲಿ ತುಂಬ ನೋವನ್ನು ಅನುಭವಿಸಬೇಕಾಯ್ತು, ಆಸ್ಪತ್ರೆಗಳಲ್ಲೇ ಕಳಿಬೇಕಾಯಿತು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆಯ ದುಃಖ ಬರೀ ಅವ್ರ ಕುಟುಂಬಕ್ಕೆ ಮಾತ್ರ ಅಲ್ಲ, ನಾಡಿನ ಜನರಿಗೂ ಕೂಡ ಆಗಿದೆ. ಅವರ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ, ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂಥೇಳಿ ಪ್ರಾರ್ಥಿಸಿ ತುಂಬು ಹೃದಯದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ. ಹೇಳಲಿಕ್ಕೆ ಹೋದರೆ ಬಹಳ ಮಾತುಗಳಿದ್ದಾವೆ ಅವ್ರ ಬಗ್ಗೆ. ಮಾತುಗಳಿಂದ ಅವ್ರನ್ನ ಪೂರ್ಣ ಪ್ರಮಾಣದಲ್ಲಿ ಅವರ ಜೀವನವನ್ನು ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೃಷ್ಣ ಅವರೇ, ರಾಜ್ಯಕ್ಕೆ, ನಾಡಿಗೆ ಎಸ್ ಎಂ ಕೃಷ್ಣ ಥರದವರು ಅಪರೂಪದ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಅಂತ ಅಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.